ನಾನು ದಾವಣಗೆರೆಯಲ್ಲಿ ಇಡೀ ಬಜಾರದಲ್ಲಿ ಮಾಲ್ ಎತ್ತಾ ಇದ್ದೆ, ಸೈಕಲ್ ಮೇಲೆ ಸಣ್ಣದಾಗಿ ವ್ಯಾಪಾರ ಮಾಡ್ತಾ ಇದ್ದೆ. 10 ವರ್ಷ ಅದನ್ನು ಕಷ್ಟಪಟ್ಟು ಈಗ 10 ವರ್ಷ ಆಯ್ತು ಅಂಗಡಿ ಮಾಡಿ. ಮುಂಚೆ ಬಾಡಿಗೆ ಮನೇಲಿದ್ದಾಗ ಎಲ್ಲದೂ ಚೆನ್ನಾಗಿತ್ತು. ಅವಾಗ ಏನು ಮಾಡಿದ್ರು ಎಲ್ಲದೂ ಓಕೆ ಇತ್ತು. ಹೊಸ ಮನೆ ಕಟ್ಟಿದ್ವಿ. ಹೊಸ ಮನೆ ಕಟ್ಟಿ ಒಂದು 6 ತಿಂಗಳಾಗಲಿಲ್ಲ, ದಿನೇ ದಿನೇ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆದವು. ಎಂಥ ಕಷ್ಟಪ್ಪ ಅಂತಂದರೆ ಏಕ್ದಮ್ ಸಡನ್ಲಿ 1-1.5 ಕೋಟಿ ರೂಪಾಯಿ ಗಂಟು ಹಾಕ್ಬಿಟ್ರು ನನಗೆ. ಅದು ನಮ್ಮ ರಿಲೇಷನ್ ಒಳಗಡೆನೆ ನಂಬಿ ಕೊಟ್ವಿ, ಅವ್ರೇನು ಮಾಡ್ಬಿಟ್ರು ಗಂಟು ಹಾಕ್ಬಿಟ್ರು, ದುಡ್ಡೇ ಬರ್ಲಾರ್ದಂಗೆ ಆಗ್ಬಿಡ್ತು. ಇಲ್ಲಿ ನನ್ನ ಅಂಗಡಿಯಲ್ಲಿ ನಮ್ದು ಹೆಚ್ಚು ಕಡಿಮೆ ಒಂದು 45 ಜನದ್ದು ಸಂಸಾರ. ನಮ್ಮ ಅಂಗಡಿ 50 ಜನ ಕೆಲಸ ಮಾಡ್ತಾರೆ ನಮ್ಮ ಅಂಗಡಿಯಲ್ಲಿ. ಈಗ ಅವ್ರಿಗೆ ಒಂದು ಗಾಡಿ ಲೋಡ್ ಬರ್ಬೇಕಂದ್ರೂ ಕಷ್ಟ ಆಗ್ತಾ ಬರಕತ್ತು. ದಿವಸ ಬೆಳಕು ಕರೆದ್ರೆ 5 ಲಕ್ಷ 10 ಲಕ್ಷ ನೋಡ್ದೆ ನಾನು. ಅಷ್ಟು ಬರೋ ಮನುಷ್ಯನಿಗೆ ಏನಾಗ್ಬಿಡ್ತು, 1 ರೂಪಾಯಿ ಬರ್ಲಾರ್ದಂಗೆ ಆಗ್ಬಿಡ್ತು. ಸಾಯಂಕಾಲ ಲೇಬರಿಗೆ ಕೆಲಸಕ್ಕೆ ಖರ್ಚು ಕೊಡೋಕ್ಕಿಲ್ಲಾರ್ದಂಗೆ ಆಗ್ಬಿಡ್ತು. ಎಲ್ಲಿ ಹೋದ್ರೂ ನನಗೆ 1 ರೂಪಾಯಿ ಹುಟ್ಲಾರ್ದಂಗೆ ಆಗ್ಬಿಡ್ತು. ಅವಾಗ ಏನಿದ್ದು ಸರಳ ವಾಸ್ತು ಅಂದಮೇಲೆ ಟಿವಿಯಲ್ಲಿ ಆ್ಯಡ್ ನೋಡಿದ್ವಿ. ಆಯ್ತು ರೀ ಕರೆಸೇ ಬಿಡ್ರಿ, ಅದು ಏನಾರ ಬರಲಿ ಕರೆಸ್ಬಿಟ್ರಿ, ಅದು ಹೆಂಗಾರ ಆಗಲಿ, ಕಷ್ಟನೋ ಸುಖನೋ ಅದನ್ನು ಮಾಡೋಣ ನೋಡೋಣ ನಂಬೋಣ. ಅದು ಒಂದು ಸರಳ ವಾಸ್ತು ಕರೆಸಿ ಅವತ್ತೇ ನಾವೆಲ್ಲವೂ ರೆಡಿ ಮಾಡಿಸ್ತೀವಿ. ರೆಡಿ ಮಾಡಿಸಿ ಒಂದು ವಾರಕ್ಕೆ ನಮ್ಮದು ಮೆಲ್ಲಕ್ಕೆ ಅಭಿವೃದ್ಧಿ ಆಗ್ತಾ ಹೋಗ್ತು. ಅಭಿವೃದ್ಧಿ ಅನ್ನೋಕೇನ್ರಿ ಇವತ್ತು ಮತ್ತೆ ನಮ್ಮ ಮುಂಚೆ ಏನಿತ್ತು ಸ್ಥಾನ, ಆ ಸ್ಥಾನಕ್ಕೆ ಬಂದೀವಿ. ಖಾಲಿ ಕೂತಳ ಮನುಷ್ಯರು ನಾವೇನಾಗ್ಬಿಟ್ಟಿವಪ್ಪ ಅಂದರೆ ಇವತ್ತು ನಮಗೆ ಅರ್ಧ ಗಂಟೆನೂ ಟೈಮ್ ಇಲ್ಲ ಬೆಳಗ್ಗೆಯಿಂದ ಸಂಜೆವರೆಗೂ. ಮತ್ತು ಅದು ಏನು 50 ಜನ ಇದ್ದರು ಆ ಲೇಬರ್ ಮತ್ತೆ ಬಂದರು, ಮತ್ತು ಕೆಲಸ ಮಾಡ್ತಾ ಇದ್ದೀವಿ. ಆರ್ಡ್ರ್ ಏನು ಗೊತ್ತಾ, ನಾನು ಫ್ರೀ ಇರ್ಲಾರ್ದಂಗೆ 5 ನಿಮಿಷ ಇರ್ಲಾರ್ದಂಗೂ ಅಷ್ಟು ನನಗೆ ಆರ್ಡ್ರು. ಅದು ಎಲ್ಲ ಮಹಿಮೆ ಅಂದರೆ ಸರಳ ವಾಸ್ತುನೇ. ಇವತ್ತು ಏನೂ ಇಲ್ಲಾರ್ದಂಗೆ ಡೈಲಿ ನನಗೆ ಒಂದು 2-3 ಲಕ್ಷ ರೂಪಾಯಿ ಅಂದ್ರೆ ಡೈಲಿ ಕಲೆಕ್ಷನ್ ನಾನು ಮಾಡೇ ಮಾಡ್ತೀನಿ. ಅಷ್ಟು ಮಾಲು ಹೋಗ್ತೈತಿ, ಡೈಲಿ ಇಷ್ಟು ದುಡ್ಡು ಬರ್ತೈತಿ, ಅಷ್ಟು ಮಾಲ್ ಮತ್ತೆ ವಾಪಸ್ ಹೊರಗಡೆ ಹೋಗ್ತೈತಿ. ಸುಖವಾಗಿದ್ದೀವಿ ಇವತ್ತು ಮಾತ್ರ. ಇವತ್ತು ಏನೇ ಒಂದು ಬಂದ್ರೂ ಫೇಸ್ ಮಾಡಿ ಮಾಡೋ ಶಕ್ತಿ ಬಂತು. ಮತ್ತೆ ಒಂದೆರಡು ಟೆಂಡ್ರುಗಳು ಮಾಡ್ಕೊಂಡ್ವಿ. ಆ ಟೆಂಡ್ರುಗಳು ಗೋರ್ಮೆಂಟ್ ಟೆಂಡ್ರು, ಯಾವುದೇ ಕಾರಣಕ್ಕೂ ನಮಗೆ ಆಗಲ್ಲ ಅಂಥದ್ದು ಇವತ್ತು ನಮಗೆ ಸಿಕ್ಕಿದೆ ಅಂದರೆ ನಮ್ಮ ಪುಣ್ಯ ಇದು. ನಾವು ಇವತ್ತೆಲ್ಲ ಇನ್ನೂ ನಾವು 50 ವರ್ಷ ಆದ್ರೂ ನಾವು ಸರಳ ವಾಸ್ತುನೇ ಪಾಲನೆ ಮಾಡ್ಬೇಕಂತ ನಿರ್ಧಾರ ಮಾಡಿಬಿಟ್ಟಿದ್ವಿ.